Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhoomika and welcome to the channel. ನೀವಿವಾಗ ನೋಡ್ತಾ ಇರೋದು ಶನಿವಾರ ಬೆಳಗಿನ ದಿನದ ವ್ಲಾಗು. ಹೋಮ್ ಸ್ಟೇಗೆ ಬಂದು ಫ್ರೆಶ್ ಅಪ್ ಆಗಿ Kodaikanal ಲ್ಲಿ ಪ್ಲೇಸಸ್ ನೋಡೋದಕ್ಕೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಾ ಇದ್ದೀವಿ. ನಾವು ಬೆಂಗಳೂರಿಂದ Kodaikanal ಗೆ ಟ್ರಾವೆಲ್ ಮಾಡಿರೋ ವ್ಲಾಗ್ನ ನಾನು ಆಲ್ರೆಡಿ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೋಡ್ಬೋದು ನೀವು. ಸೊ ನಾವಿವಾಗ ಎಲ್ಲರೂ ಬೇಗ ಬೇಗ ರೆಡಿ ಆಗ್ತಾ ಇದ್ದೀವಿ ಹೋಗೋಕ್ಕೆ ಅಂತ. ಎಷ್ಟು ಬೇಗ ಅಂದರೂ ನಾವು ಟೋಟಲ್ 11 ಮೆಂಬರ್ಸ್ ಇದ್ವಿ. ಸೊ ನಾವು 6 ಮೆಂಬರ್ಸ್ ಗರ್ಲ್ಸ್ ಹೋಗಿದ್ದು, ಬಟ್ 6 ಜನ ಹುಡುಗಿರಿಂದ ಸೇರಿ ನಮಗೆ 2 ರೂಮ್ಸ್ ಕೊಟ್ಟಿದ್ರು. ಸೊ ಒಂದು ರೂಮಲ್ಲಿ 3-3 ಜನ ಫ್ರೆಶ್ ಅಪ್ ಆಗಿ ರೆಡಿ ಆಗಬೇಕಿತ್ತು. ಸೊ ಸ್ವಲ್ಪ ಲೇಟ್ ಆಯಿತು. ಹುಡುಗಿರು ರೆಡಿ ಆಗೋದು ಸ್ವಲ್ಪ ಲೇಟ್ ಅಂತ ಗೊತ್ತಲ್ವಾ ಎಲ್ಲರಿಗೂ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಎಲ್ಲರೂ ರೆಡಿ ಆಗ್ತಾ ಇದೀವಿ ನಿಧಾನಕ್ಕೆ. ಆ್ಯಂಡ್ ಮಿರರು ಅಷ್ಟೇ ಒಂದೇ ಒಂದಿತ್ತು. ಸೊ ಎಲ್ಲರೂ ಅದರಲ್ಲೇ ರೆಡಿ ಆಗಬೇಕಿತ್ತು. ಒಬ್ಬರು ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದಾಗ ಇನ್ನೊಬ್ಬರು ಆ ಟೈಮ್ ಗ್ಯಾಪಲ್ಲಿ ರೆಡಿ ಆಗೋದು, ಆ ಥರ ಮಾಡ್ಕೋತಾ ಇದ್ವಿ ನಾವು. ಸಾಂಗ್ಸ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ರೆಡಿ ಆಗ್ತಾ ಇದ್ವಿ. ಇವಾಗ ಆ ರೂಮಿಂದ ರೆಡಿಯಾಗಿ ಬಂದು ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ಸಿ, ನಮ್ ದೇಸಿ ಗರ್ಲ್ ಇನ್ನ ರೆಡಿ ಆಗಿಲ್ಲ.
Lazy girl,
ದೇಸಿ girl.
who's the hottest girl in the world?
Okay, gap gap ಅಲ್ಲೇ ರೀಲ್ಸ್ ನಡೀತಾ ಇದೆ ನಮ್ದು. ನೋಡೋಣ, ರೆಡಿನಾ ಎಲ್ಲರೂ?
I'm ready, Bhoomika.
Okay, let's go.
Usually ಯಾವಾಗಲೂ ಹುಡುಗಿ ರೆಡಿ ಆಗಕ್ಕೆ ಲೇಟ್ ಆಗ್ತಾರೆ ಅಂತ ಹೇಳ್ತಾರೆ, ಬಟ್ ನಮ್ಮ ಕೇಸಲ್ಲಿ ಹೋಗಿದ್ದ ಗರ್ಲ್ಸ್ ಅಷ್ಟು ಬೇಗ ರೆಡಿ ಆಗಿದ್ವಿ, ಬಟ್ ಬಾಯ್ಸೇ ರೆಡಿ ಆಗೋದು ಲೇಟ್ ಮಾಡಿದ್ರು. ಅವ್ರು ಹೆಂಗೂ ನಮ್ದು ಲೇಟ್ ಆಗುತ್ತೆ, ಆರಾಮಾಗಿ ರೆಡಿ ಆಗ್ಬೋದು ನಾವು ಅಂತ ಆರಾಮಾಗಿ ಕೂತಿದ್ರು ನಾವು ರೆಡಿ ಆಗೋ ತನಕನೂ. ಬಟ್ ಆಮೇಲೆ ಲಾಸ್ಟಿಗೆ ನೋಡಿದ್ರೆ ಅವ್ರದ್ದೇ ಲೇಟ್ ಆಗೋಯ್ತು. ಸೊ ರೆಡಿ ಆಗಿದ್ದಷ್ಟು ನಾವಷ್ಟು ಜನ ಹುಡುಗಿರು ಬಂದು ಇಲ್ಲಿ ಆಚೆ ಕಡೆ ನಿಂತ್ಕೊಂಡು ಯಾವ ಥರ ರೀಲ್ಸ್ ಮಾಡಬೇಕು ಮತ್ತು ಯಾವ ಥರ ಫೋಟೋಸ್ ತೆಕ್ಕೋಬೋದು ಅಂತ ಹಾಗೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಆ್ಯಂಡ್ ಒಂದಷ್ಟು ಫೋಟೋಸ್ ತೆಕ್ಕೊಂಡ್ವಿ, ಆಮೇಲೆ ರೀಲ್ಸ್ ಕೂಡ ಮಾಡಿದ್ವಿ ನಾವು.
ರೆಡಿ, ಸ್ಟಾರ್ಟ್ ಮಾಡು.
Single single.
So ನಾವಷ್ಟು ಜನ ಹೊರಡಕ್ ರೆಡಿ ಆಗಿದೀವಿ ಇವಾಗ.
Yes. One of the girls, two of the girls.
ಇನ್ನ ಇಬ್ರು ರೆಡಿ ಆಗಕ್ಕಿದ್ದಾರೆ.
We are waiting for two of the girls.
Yes, ನಮ್ ಹುಡುಗರು ರೆಡಿ ಆಗಿದ್ದಾರೆ already.
They're so busy. See this guy.
See,
Power fan.
Desh and Varsha twinning.
Twinning.
See,
Yeah. Jin Jin. He's a Tamil guy. We came to his.
ಹಾ,
<laughs>
he is the tour coordinator.
ಅವಳು ಕರಿ ಏ ಬನ್ರೋ ಹುಡುಗಿರ್.
ಇಲ್ಲಿ ಪ್ಯಾಂಟ್ ಎಲ್ಲ ಬರ್ತಿದೆ, ಅದ್ ಹಿಂಗೆ ಕಾಣಿಸ್ತಿದೆ.
ಒಂದ್ ವೀವ್ ತಗೊಳ್ಳ, ಹಿಂಗೆ ವೀವ್ ತಗೊಳ್ಳೆ ಭೂಮಿ. ಡೇಸಿ ಒಂದ್ ಅಲ್ಲಿಂದ ಹಿಂಗ್ ತಗೋ ವೀವ್ ಒಂದು ವಿಡಿಯೋ ಮಾಡು.
ನೀವ್ ಒಂಚೂರು ಈ ಕಡೆ ಬನ್ನಿ.
Tamilnadu boys, Hassan boys.
Hassan boy ಇವರು, ತಮಿಳ್ನಾಡು ಬಾಯ್ ಇವರು, ನೋಡಿ ನೀವೇ ಸೆಲೆಕ್ಟ್ ಮಾಡಿ.
ಸೊ ಫೈನಲಿ ಇವಾಗ ಎಲ್ಲರೂ ರೆಡಿ ಆಗಿದ್ದಾಯಿತು, ಹೊರಡಬೇಕು ನಾವಿನ್ನೇನು. ಬಟ್ ಹೊರಡೋದಕ್ಕೆ ಮುಂಚೆ ಒಂದು ಎಲ್ಲರೂ ಒಟ್ಟಿಗೆ ಇದ್ವಿ ಅಲ್ವಾ, ಒಂದು ಚೆನ್ನಾಗಿರೋ ರೀಲ್ ಮಾಡೋಣ ಅಂತ ಅನ್ಕೊಂಡ್ವಿ. ಬಟ್ ಒಂದು ರೀಲ್ ಮಾಡಬೇಕು ಅಂದರೆ ಅದು ರೀಲ್ ಇರೋದು ಒಂದು 30 seconds to 1 minute ಇರುತ್ತೆ ಅಷ್ಟೇ. ಬಟ್ ಅದನ್ನು ಶೂಟ್ ಮಾಡೋದಕ್ಕೆ ಮತ್ತು ಅದನ್ನು ಈ ಥರ ಮಾಡಿ ಈ ಥರ ಮಾಡಿ ಅಂತ ಹೇಳಿಕೊಟ್ಟು ಅದೆಲ್ಲ ಮಾಡಿಸೋ ಅಷ್ಟೊತ್ತಿಗೆ ಸೀರಿಯಸ್ಲಿ ಒಂದು ಹಾಫ್ ಆನ್ ಅವರೇ ಬೇಕು ಅಂತ ಅಂದ್ಕೊಳ್ಳಿ.
ಭೂಮಿ ನಮ್ ಗರ್ಲ್ಸ್ ಎಲ್ಲ ಒಂದು ಪಿಕ್ಚರ್ ತಗೊಂಡ್ಲಿಲ್ಲ. ಅವಾಗಿಂದ ಕರಿತಾ ಇದ್ದೀನಿ, ಇವಾಗ
ಸೊ ನಾವಿವಾಗ ಬಂದಿದ್ದೀವಿ ಫಸ್ಟ್ ಪ್ಲೇಸ್ ನೋಡೋದಕ್ಕೆ. ನಾವು ಬಂದಿದ್ದು ಫಸ್ಟ್ ಪ್ಲೇಸ್ ಯಾವುದು ಅಂದರೆ Coaker's Walk. ಅದು ಬಂದು ವ್ಯೂ ಪಾಯಿಂಟು. ವಾಕ್ ಮಾಡೋಕ್ಕೆ ಪಾತ್ ಇರುತ್ತೆ. ನಮಗೆ ಲೆಫ್ಟ್ ಸೈಡಲ್ಲಿ ಫುಲ್ ವ್ಯೂ ಪಾಯಿಂಟ್ ಇರುತ್ತೆ. ಆ ಥರ ಪ್ಲೇಸ್ ಅದು Coaker's Walk ಅಂತ. ಇಲ್ಲಿ ಇದ್ರೊಳಗೆ ಎಂಟರ್ ಆಗೋದಕ್ಕೆ ಎಂಟ್ರಿ ಟಿಕೆಟ್ ಅಂತ ಪರ್ ಪರ್ಸನ್ 20 ರುಪೀಸ್ ಇತ್ತು. 20 ರುಪೀಸ್ ಪೇ ಮಾಡಿ ನಾವು ಒಳಗೆ ಹೋಗಬೇಕು. ವೆಹಿಕಲ್ ಪಾರ್ಕ್ ಮಾಡಿದ್ವಲ್ಲ, ಅಲ್ಲಿಂದ ಒಂದು 200 ಮೀಟರ್ಸ್ ನಡ್ಕೊಂಡು ಬಂದ್ವಿ. ಇದೇ ಎಂಟ್ರೆನ್ಸು. ವುಡ್ಡಲ್ಲಿ ಈ ಥರ ಒಂದು ಎಂಟ್ರೆನ್ಸ್ನ ಮಾಡಿದ್ದಾರೆ. You can see here. Place ಅಂತೂ ತುಂಬಾನೇ ಚೆನ್ನಾಗಿತ್ತು, ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಇತ್ತು. ನಾವು ಹೋಗಿದ್ದು ಮಧ್ಯಾಹ್ನ ಆಗಿತ್ತು, ಆಲ್ಮೋಸ್ಟ್ ಊಟ ಟೈಮ್ ಆಗಿತ್ತು. ಬಟ್ ಊಟ ಮಾಡ್ಕೊಂಡು ಹೋಗಿರ್ಲಿಲ್ಲ ನಾವು, ತಿಂಡಿ ತಿಂದು ಹೋಗಿದ್ದಷ್ಟೇ. ಟೈಮ್ ಒಂದು 1 o'clock ಆಗಿತ್ತು ಅನ್ಸುತ್ತೆ ನಾವ್ ಅಲ್ಲಿಗೆ ಹೋದಾಗ. ತುಂಬ ಚೆನ್ನಾಗಿತ್ತು ವ್ಯೂ ಪಾಯಿಂಟ್. ಅಲ್ಲಿ ಹಾಗೆ ಸೈಡಲ್ಲಿ ಮಾರೋದಿಕ್ಕೆ ಕೂಡ ತುಂಬಾ ಐಟಮ್ಸ್ ಇಟ್ಕೊಂಡಿದ್ರು. ಮತ್ತೆ ತಿನ್ನೋದಿಕ್ಕೂ ಅಷ್ಟೇ ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ ಆ ಥರ ತುಂಬಾನೇ ಆಪ್ಷನ್ಸ್ ಇತ್ತು. ಅಲ್ಲಿ ನೋಡ್ಬೋದು, ಅಲ್ಲೊಂದು ಎಂತ ಬೋಗನ್ ವಿಲ್ಲಾ ಟ್ರೀ ಇತ್ತು, ಎಷ್ಟು ಬ್ಯೂಟಿಫುಲ್ ಆಗಿತ್ತು. ಈ ಸೈಡ್ ಎಲ್ಲ ತುಂಬಾ ಜಾಸ್ತಿ ಇತ್ತು ಬೋಗನ್ ವಿಲ್ಲಾ ಪ್ಲಾಂಟ್ಸ್ ಇರ್ಬೋದು, ಟ್ರೀಸ್ ಇರ್ಬೋದು, ಪಿಂಕ್ ಕಲರ್, ಲ್ಯಾವೆಂಡರ್ ಕಲರ್ ಎಲ್ಲ ತುಂಬಾ ಇತ್ತು. ಅಂಡ್ ಮೇ ಫ್ಲವರ್ಸು ಅಷ್ಟೇ ತುಂಬಾ ಇತ್ತು ಆ ಥರ ಟ್ರೀಸ್. ನೋಡಿ ವ್ಯೂ ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? It was really beautiful. ಬಿಸಿಲಿತ್ತು, but ಬಿಸಿಲಿನ ಧಗೆ ಇರಲಿಲ್ಲ, ಒಂಥರ ಚಿಲ್ಲಾಗಿತ್ತು. ಬಿಸಿಲಿದ್ರೂ ಕೂಡ ತಣ್ಣಗೆ ತಂಪಾಗಿತ್ತು. That is the speciality of Kodaikanal. ಆ ಪ್ಲೇಸ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಎಲ್ಲರಿಗೂ ತುಂಬಾ ಇಷ್ಟ ಆಯ್ತು.
ಸುಮಾರು 1 ಕಿಲೋಮೀಟರ್ ಅಷ್ಟು ದೂರ ಇತ್ತು ವಾಕಲ್ಲಿ ಮಾಡೋದಕ್ಕೆ ನಮಗೆ. ವಾಕ್ ಮಾಡ್ತಾ, ವ್ಯೂ ಎಂಜಾಯ್ ಮಾಡ್ತಾ, ಸೈಡಲ್ಲಿ ಹಾಗೆ ಸ್ವಲ್ಪ ಏನೇನೋ ತಿನ್ಕೊತ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ದೀವಿ.
ತಿನ್ನಕ್ಕೆ ಚರ್ಮುರಿ, ಪಾನಿಪುರಿ ಎಲ್ಲ ಇದೆ. ಏನೋ ಕನ್ಸ್ಟ್ರಕ್ಷನ್ ವರ್ಕು ಆಗ್ತಾ ಇದೆ ಇಲ್ಲಿ. ಇಲ್ಲೆಲ್ಲ ರೋಡ್ಸ್ ಚೆನ್ನಾಗಿಲ್ಲ ಅಲ್ವಾ, ಸೊ ಚೆನ್ನಾಗಿ ಮಾಡೋಕ್ಕೆ ಈ ಥರ ಕಲ್ಲು ಹಾಕ್ತಾ ಇದ್ದಾರೆ.
ಅಲ್ಲಿ ವ್ಯೂ ಅಂತೂ ಎಷ್ಟು ಸಕ್ಕದಾಗಿತ್ತು ಅಂದರೆ ಅಲ್ಲೇ ಒಂದು ಮನೆ ಕಟ್ಕೊಂಡು ಆರಾಮಾಗಿ ಇದ್ಬಿಡೋಣ ಅಂತ ಅನಿಸ್ತಾ ಇತ್ತು. ನೋಡಿ, ಫುಲ್ ಹೈಟಲ್ಲಿದ್ವಿ ನಾವು. ಫುಲ್ ಆಲ್ಮೋಸ್ಟ್ Kodaikanal ಸಿಟಿ ಕಾಣಿಸ್ತಾ ಇತ್ತು ಆ ವ್ಯೂ ಪಾಯಿಂಟಿಂದ. ನಾವೇನೋ ಒಂಥರ ಮೋಡದ ಒಳಗಡೆನೆ ನಾವಿದ್ದೀವಿ ಅನ್ನೋ ಥರ ಇತ್ತು ಅಲ್ಲಿ ವ್ಯೂ ಪಾಯಿಂಟ್. ನಿಜವಾಗ್ಲೂ ಸಕ್ಕದಾಗಿತ್ತು. ರೈಟ್ ಸೈಡಿಗೆ ಫುಲ್ ಹಿಲ್ಸ್, ಲೆಫ್ಟ್ ಸೈಡ್ಗೆ ಫುಲ್ ವ್ಯೂ ಪಾಯಿಂಟ್ ಅಂದರೆ ಪಾತಾಳ. ರೈಟ್ ಸೈಡಲ್ಲಿ ಹಿಲ್ಸ್ ಇತ್ತು ಅಪ್ ಸೈಡ್, ಕೆಳಗಡೆಗೆ ಪಾತಾಳ.
So this is the view.
So ಅಲ್ಲೇ ವ್ಯೂ ಪಾಯಿಂಟ್ ಹತ್ರ ವ್ಯೂ ಎಲ್ಲ ಎಂಜಾಯ್ ಮಾಡಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡ್ವಿ, ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ಎಲ್ಲರೂ. ಆ್ಯಂಡ್ ಒಂದೆರಡು ರೀಲ್ಸ್ ಕೂಡ ಮಾಡಿದ್ವಿ. ಅದಾದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿ ಗ್ರೂಪ್ ಫೋಟೋ ತಗೊಳ್ಳೋಣ ಅಂತ ನಿಂತ್ಕೋತಾ ಇದ್ದೀವಿ. ಸೊ ಅಲ್ಲಿ ಅಷ್ಟು ಜನ ಹೋಗಿರೋದ್ರಿಂದ ಅದಷ್ಟು ಜನ 11 ಜನನೂ ಫ್ರೇಮ್ ಒಳಗೆ ಕವರ್ ಆಗ್ತೀವಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದ್ವಿ. ಸೊ ನೋಡ್ಬೋದು ನೀವು. ಅದಾದಮೇಲೆ ನಾವಿವಾಗ ವಾಪಸ್ ಹೋಗ್ತಾ ಇದ್ದೀವಿ ನೆಕ್ಸ್ಟ್ ಪ್ಲೇಸಿಗೆ ಹೋಗೋದಕ್ಕೆ. ಅಲ್ಲಿ ಈ ಕಡೆ ಸೈಡಲ್ಲಿ ಈ ಥರ ಚಾಕ್ಲೇಟ್ಸು, ಪೆಪ್ಪರ್ಮೆಂಟ್ ಅದೆಲ್ಲ ಇಟ್ಕೊಂಡಿದ್ರು. ಅದನ್ನೆಲ್ಲ ನೋಡಿ ನಮಗೆ ನಮ್ಮ ಚೈಲ್ಡ್ಹುಡ್ ನೆನಪಾಯಿತು. ನಾವು ಇದನ್ನೆಲ್ಲ ರೀಸೆಂಟಾಗಿ ಎಲ್ಲೂ ನೋಡೇ ಇರಲಿಲ್ಲ. ಆ ಹುಣಸೆ ಹಣ್ಣು ಮತ್ತು ಆ ಚಿಕ್ಕ ಚಿಕ್ಕ ಏನು ನಿಂಬೆ ಹುಳಿ ಪೆಪ್ಪರ್ಮೆಂಟ್ ಅಂತ ಹೇಳ್ತಿದ್ವಿ ನೋಡಿ, ಅದು ಆ ಥರದ್ದೆಲ್ಲ. ಒಟ್ಟಿನಲ್ಲಿ ನಾವು ಚಿಕ್ಕ ಮಕ್ಕಳಿದ್ದಾಗ ಏನು ತಿಂತಿದ್ವಿ ಅದೆಲ್ಲ ಇತ್ತು ಇಲ್ಲಿ. ಅದನ್ನ ನೋಡಿ ನಿಜವಾಗ್ಲೂ ನಾವೇನೋ ಒಂದು 10-20 ವರ್ಷ ಹಳೆ ಕಾಲಕ್ಕೆ ಹೋದಂಗೆ ಅನ್ನಿಸ್ತು.
ಸೊ ಇವಾಗ ಈ ವ್ಯೂ ಪಾಯಿಂಟ್ ನೋಡಿ ಮುಗಿಸ್ಕೊಂಡು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಪ್ಲೇಸ್ ಯಾವುದು ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಅದಾರ ಹೇಳು ಮೆಮೊರಿಗೆ. ಮೆಮೊರಿಗೆ ಅಂತದ್ ಏನಾರು ಮಾಡಿರೋದು ಹೇಳು. ಏನು ಮಾಡಿಲ್ಲ. ಮೈಸೂರಿಗೆ ಹೋಗಿ ಮಿಡ್ ನೈಟ್ ಅಲ್ಲಿ ಕರ್ಕೊಂಡು ಬಂದಿದೀವಿ.
ಹಲೋ.
ಮತ್ತು ಇಲ್ಲಿ ಹ್ಯಾಂಡ್ಮೇಡ್ ಇಯರಿಂಗ್ಸ್ನ ಕೂಡ ಮಾರ್ತಾ ಇದ್ರು. ಇದು ಥ್ರೆಡ್ಡಲ್ಲಿ ಕೈಯಲ್ಲೇ ಮಾಡಿರೋ ಇಯರಿಂಗ್ಸ್ ಇದು. ಅಲ್ಲಿ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇತ್ತು. ಇದು Kodaikanal ಸ್ಪೆಷಲ್ ಅಂತೆ, ನಮಗೂ ಗೊತ್ತಿರಲಿಲ್ಲ. ನೋಡಿ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ಇದು ಒಂದು 20 to 30 rupees ಏನೋ ಇತ್ತು, ಅಂದರೆ ಡಿಸೈನ್ ಮೇಲೆ ಡಿಪೆಂಡು.
ಸೊ Coaker's Walk ನಾವು ನೆಕ್ಸ್ಟ್ ಹೋಗಿದ್ದ ಪ್ಲೇಸು ಚರ್ಚು, ಅದ್ರ ಪಕ್ಕನೇ ಇತ್ತು CSI The Christ King Church. ನಾವು ಹೋಗಿದ್ದು ಸ್ಯಾಟರ್ಡೆ ಆಗಿರೋದ್ರಿಂದ ಜನ ಯಾರೂ ಇರಲಿಲ್ಲ ಅಲ್ಲಿ. ಬಟ್ ಸಂಡೇ ಆಗಿದ್ರೆ ತುಂಬ ಜನ ಇರ್ತಿದ್ರು ಅಂತ ಅನಿಸುತ್ತೆ, because ಅವ್ರಿಗೆ ಸಂಡೇ ಪ್ರೇಯರ್ ಮಾಡೋ ಡೇ ಅಲ್ವಾ. ಸೊ ಹಾಗಾಗಿ ನಾವು ನೋಡಿ ಸ್ಲಿಪ್ಪರ್ ಎಲ್ಲ ಆಚೆನೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕ್ರಿಶ್ಚಿಯಾನಿಟಿಲಿ ಟೂ ಟೈಪ್ಸ್ ಇರುತ್ತೆ ಅಲ್ವಾ, ಪ್ರೊಟೆಸ್ಟೆಂಟ್ ಮತ್ತು ಕ್ಯಾಥಲಿಕ್ಸ್. ಯೂಶಲಿ ಏಸು ವಿಗ್ರಹ ಇದ್ದರೆ ಆ ಚರ್ಚಲ್ಲಿ ಅದು ಕ್ಯಾಥಲಿಕ್ಸ್ ಚರ್ಚು, ಅದಿಲ್ಲ ಅಂತ ಜಸ್ಟ್ ಕ್ರಾಸ್ ಇದ್ದರೆ ಪ್ರೊಟೆಸ್ಟೆಂಟ್. ಈ ವಿಷಯ ನನಗೆ ಗೊತ್ತಿರಲಿಲ್ಲ, ನಿಮ್ಗೆ ಯಾರಿಗಾರು ಗೊತ್ತಿತ್ತಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ನೋಡಿ, ಚರ್ಚ್ ಫುಲ್ ಖಾಲಿ ಇದೆ, ಯಾರು ಜನ ಇರಲಿಲ್ಲ. ನಾವೆಷ್ಟು ಜನ ಹೋಗಿದ್ವೋ ಅಷ್ಟೇ ಜನ ಇದ್ದಿದ್ದು. ತುಂಬ ದೊಡ್ಡದಾಗಿ ವಿಶಾಲವಾಗಿತ್ತು ಚರ್ಚು. ಸೊ ಚರ್ಚ್ ನೋಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಹೋಗಿದ್ದ ಪಾಯಿಂಟ್ ಬಂದು ನಾವು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್ಗೆ.
ಇವಾಗ ಡಾಲ್ಫಿನ್ ನೋಸಿಗೆ ಬಂದಿದ್ದೀವಿ. ಇಲ್ಲಿ ಆಕ್ಚುಲಿ ವೆಹಿಕಲ್ ಪಾರ್ಕಿಂಗ್ ಇಲ್ಲೇ ಸ್ಟಾಪ್ ಮಾಡಿದ್ದೀವಿ. ಇನ್ನ 1.4 ಕಿಲೋಮೀಟರ್ಸ್ ಅಷ್ಟು ನಡಿಬೇಕು. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ವ್ಯೂ ಅಲ್ಲಿ ಈ ತರ ಫಾಲ್ಸ್ ಇದೆ.
ರೀಲ್ಸ್ ಮಾಡ್ಬೋದು ಏನಾದ್ರು ಮಾಡೋಣ ನೋಡ್ಲಾ.
ಮಾಡೋಣ. ಹಾ,
ಫುಲ್ ಬರೋ ತರ
ಇದು
ಟೆನ್ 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 ಟೆನ್
ಓಕೆ, ಮಾಡೋಣ.
ಹುಡುಗರೆಲ್ಲ ಮಾಡೋ ಸಾಕಾಗಿರತ್ತೆ ಗೊತ್ತಾ?
ಓಕೆ,
ಹುಡುಗರು ಮಾಡ್ಬೇಕಲ್ಲ.
ಈ ಪ್ಲೇಸ್ ಚೆನ್ನಾಗಿದೆ, ನಡ್ಕೊಂಡು ಹೋಗೋ ರೋಡ್.
ಇಲ್ಲಿ ನೋಡಿ ನೀರು ಹರಿತಾ ಇದೆ, ಸೊ ತುಂಬಾ ಚೆನ್ನಾಗಿದೆ, ರಿಲ್ಯಾಕ್ಸಿಂಗ್ ಆಗಿ.
ಹಾ, 1.4 ಕಿಲೋಮೀಟರ್ಸ್ ನಡಿಬೇಕು. ಆಕ್ಚುಲಿ ವೆದರ್ ತುಂಬಾ ಚೆನ್ನಾಗಿದೆ, ಬಿಸಿಲಿಲ್ಲ, ತುಂಬಾ ಚಳಿನೂ ಇಲ್ಲ. ಸೊ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಸ್ವಲ್ಪ ಡ್ರಿಸ್ಲಿಂಗ್ ತರ ಇದೆ, but it's okay, manageable.
ಇವ್ರೇನೋ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಇಷ್ಟೊಂದ್ ಜಾಗ ಇದೆ, ಯಾವ್ದಕ್ಕೂ ಹೋಗಲ್ಲ. ಒಂದ್ ಮೂರ್ ನಾಲ್ಕು ಹೋಗಿ ಬರ್ತೀವಿ, ಆಮೇಲೆ ಹೇಳ್ತೀವಿ ಹೆಂಗಿದೆ.
Okay, ಯಾವ್ದಕ್ಕೆ ಹೋಗಿ ಬಂದ್ವಿ ಅಂತ ಹೇಳ್ತೀನಿ, ಓಕೆನಾ?
ನೋಡಿ, Kodaikanal ಎಷ್ಟೊಂದು ಪ್ಲೇಸ್ ಇದೆ, ಬಟ್ ನಮಗೆ ಹೋಗೋಕ್ಕಾಗಲಿಲ್ಲ ಎಲ್ಲ ಪ್ಲೇಸಿಗೂ. ಯಾಕೆ ಅಂದರೆ ನಾವು ಹೋಗಿದ್ದು ಲಾಂಗ್ ವೀಕೆಂಡಲ್ಲಿ, ಗುಡ್ ಫ್ರೈಡೆ ಇತ್ತು. ನಾವು ಫ್ರೈಡೇ ಮತ್ತು ಸ್ಯಾಟರ್ಡೆ ಸಂಡೇ 3 ದಿನನೂ ಕಂಟಿನ್ಯೂಸ್ ಹಾಲಿಡೇಸ್ ಇತ್ತು. ಸೊ ಹಾಗಾಗಿ ತುಂಬಾನೇ ಜನ ಬಂದಿದ್ರು ಅಲ್ಲಿ. ನಾವು ಒಂದೇ ಅಂತೂ ಫುಲ್ ಟ್ರಾಫಿಕ್ ಜಾಮಲ್ಲೇ ಕಳೆದಿದ್ದೀವಿ.
ವೆದರ್ ಅಂತೂ ಏನ್ ಸಖತ್ತಾಗಿದೆ ಅಲ್ಲ?
ಅಯ್ಯ ಸಖತ್ತಾಗಿದೆ. ಫೋಲ್ಸ್ ತಕೊಂಡ. ಹಾ ಆಯ್ತು, ನೀನ್ ತಕ್ಕೋಬೇಕಲ್ಲ.
See, this is the road. ಹೋಗ್ತಾ ಇದ್ದಾನೆ.
Actual ರೋಡಲ್ಲಿ ಹೋಗೋದು ಬಿಟ್ಟು ನಾವಿಲ್ಲೇನೋ ಸರ್ಕಸ್ ಮಾಡ್ತಾ ಇದೀವಿ. ಶಾರ್ಟ್ ಕಟ್ಟಲ್ಲಿ ಹೋಗೋದಕ್ಕೆ ಅಂತ ಇಲ್ಲಿಂದ ಹಾಗೆ ಕೆಳಗಡೆ ಇಳ್ದು ಹೋಗ್ತಾ ಇದೀವಿ. ಎಷ್ಟು ಸ್ಟೀಪ್ ಆಗಿದೆ ನೋಡಿ ದಾರಿ. ಆಕ್ಚುಲಿ ಆ ಕಡೆಯಿಂದ ರೋಡ್ ಇತ್ತು ಬರೋದಕ್ಕೆ, ಬಟ್ ತುಂಬಾ ಲಾಂಗ್ ಆಗ್ತಾ ಇತ್ತು. ಸೊ ನಾವು ಶಾರ್ಟ್ ಕಟ್ಟಲ್ಲಿ ಹೋಗೋಣ ಅಂತ ಸರ್ಕಸ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಆ ಕಡೆಯಿಂದ ನಾರ್ಮಲ್ ರೋಡ್ ಇತ್ತಾ? ಮತ್ ಸುಮ್ಮನೆ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ
ಸುಮ್ಮನೆ ಸ್ವಲ್ಪ ಅಡ್ವೆಂಚರಸ್ ಇರ್ಲಿ ಅಂತ.
ಅಲ್ವಾ? ಅಡ್ವೆಂಚರಸ್ ಆಗಿರ್ಲಿ ಅಂತ ಇಲ್ಲಿ ಕರ್ಕೊಂಡ್ ಬರ್ತಿದ್ದಾರೆ. ಬರ್ತಾ ಇದ್ದೀವಿ ನಾವು ಹಿಂದೆ ಮುಂದೆ ಗೊತ್ತಿಲ್ಲದೆ. See, these flowers are so cute. ತುಂಬಾ ಬ್ಯೂಟಿಫುಲ್ ಆಗಿರೋ ಫ್ಲವರ್ಸ್ ಎಲ್ಲ ಇತ್ತು ಇಲ್ಲಿ ಆನ್ the way.
So ನಾನು ವಿಡಿಯೋ ಮಾಡುವಾಗ ವಿಡಿಯೋದು ಒರಿಜಿನಲ್ ವಾಯ್ಸಲ್ಲಿ ಸ್ವಲ್ಪ ನಿಮಗೆ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ ಅಂತ ಅನ್ಸ್ಬೋದು. That is because of water. ಅಲ್ಲಿ ಜರಿ ಹರಿತಾ ಇತ್ತು ಅಲ್ವಾ, ಸೊ ಆ ಹರಿಯೋ ನೀರಿನ ಸೌಂಡು ತುಂಬ ಜೋರಾಗಿ ಕೇಳಿಸ್ತಾ ಇತ್ತು. ಸೊ ಹಾಗಾಗಿ ವ್ಲಾಗಲ್ಲೂ ಸ್ವಲ್ಪ ಅದು ಬಂದಿದೆ. ಸೊ ಯಾರು ಅದನ್ನು ಕನ್ಸಿಡರ್ ಮಾಡಬೇಡಿ, ಪ್ಲೀಸ್ ಇಗ್ನೋರ್ ಮಾಡಿ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬೆನ್ಸ್ನ. ಅಲ್ಲಿ ಆನ್ the way ಹೋಗ್ತಾ ಶೂಟಿಂಗ್ ಇತ್ತು. ಆ ಗನ್ನಲ್ಲಿ ಅವರು ಬುಲೆಟ್ ಹಾಕೊಡ್ತಾರೆ, ಅದರಿಂದ ನಾವು ಬಲೂನ್ನ ಒಡೆದಾಕಿದ್ರೆ ನಮಗೆ ಪ್ರೈಸ್ ಸಿಗ್ತಾ ಇತ್ತು. ಆ ಥರ ಏನೋ ಒಂದು ಗೇಮ್ ಇತ್ತು ಅಲ್ಲಿ. ನಾವು ಅದು 12 ಚಾನ್ಸಸ್ ಇತ್ತು. 12 ಚಾನ್ಸಸ್ಗೆ 100 ರುಪೀಸ್ ಪೇ ಮಾಡಿ ನಾವು ಶೂಟ್ ಮಾಡಬೇಕು. ಸೊ ನೋಡಿ ಮಾಡ್ತಾ ಇದ್ದೀವಿ, ಎಲ್ಲರೂ ಒಂದೊಂದ್ಸತಿ ಟ್ರೈ ಮಾಡಿದ್ದೀವಿ.
ಇಲ್ಲಿ ನೋಡು ಅಂತ ನೋಡ್ತಾ ಇದೀಯಾ?
ಸೊ ಫೈನಲಿ ನಾವು ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟಿಗೆ ಬಂದ್ವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅದೇ ವ್ಯೂ ಪಾಯಿಂಟು. ಅಲ್ಲಿ ಇನ್ನ ಸ್ವಲ್ಪ ಕೆಳಗೆ ಇಳ್ದು ಹೋಗಿ ಅಲ್ಲಿ ಒಂದು ಚಿಕ್ಕ ಹಟ್ ಥರ ಇದೆ ನೋಡಿ, ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಇನ್ನೂ ಸೂಪರಾಗಿ ಕಾಣಿಸ್ತಾ ಇತ್ತು ವ್ಯೂ ಪಾಯಿಂಟಿಂದ.
ಇದೇ ಡಾಲ್ಫಿನ್ ನೋಸ್ ವ್ಯೂ ಪಾಯಿಂಟ್. ತುಂಬಾ ಬಿಸಿಲಿದೆ ಆಕ್ಚುಲಿ ಈ ಪ್ಲೇಸಲ್ಲಿ ಮಾತ್ರ. ದಾರಿಲಿ ಬರ್ತಾ ಫುಲ್ ನೆರಳಿತ್ತು, ಆರಾಮಾಗಿ ನಡ್ಕೊಂಡು ಬಂದ್ವಿ. ಬಟ್ ಈ ಪ್ಲೇಸಲ್ಲಿ ಮಾತ್ರ ತುಂಬಾ ಬಿಸಿಲಿದೆ. ಇಲ್ಲೇ ಕೆಫೆನೂ ಇದೆ. ಬಂದೆ.
ಸೊ ಇದಿಷ್ಟು ನಾವು ಸ್ಯಾಟರ್ಡೆ ನೋಡಿದಂತಹ ಪ್ಲೇಸಸ್ Kodaikanal ಲ್ಲಿ. ಇನ್ನೂ ಜಾಸ್ತಿ ಪ್ಲೇಸಸ್ ಕವರ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ, ರೆಡಿ ಆಗಿದ್ದೆಲ್ಲ ಲೇಟ್ ಆಯಿತು. ಸೊ ಇದಿಷ್ಟು ನೋಡಿ ಮುಗಿಸಿ ನಾವು ಹೋಮ್ ಸ್ಟೇಗೆ ಹೋದ್ವಿ.
ಹಲೋ, ಇವಾಗ ನಾವು ಫೈರ್ ಕ್ಯಾಂಪ್ ಮಾಡೋಕ್ಕೆ ಅಂತ ರೆಡಿ ಆಗಿದ್ದೀವಿ. ಸೊ ನೋಡಿ, ಈ ಥರ ರೆಡಿ ಆಗಿದ್ದೀವಿ. ರೇಖಾ ಮೇಡಮ್ ರೆಡಿ ಆಗ್ತಾ ಇದ್ದಾರೆ ಇನ್ನು.
ಹಾಯ್,
ಆಯ್ತಾ ಮೇಡಮ್?
ಹಾಕ್ತಾ ಇದ್ದೀನಿ, ಇನ್ನೇನು ಗೋಯಿಂಗ್ ಟು ಕಂಪ್ಲೀಟ್.
ಓಕೆ ಓಕೆ, ಇನ್ನೆಲ್ಲರೂ ರೆಡಿ ಆಗ್ತಾ ಇದ್ದಾರೆ, ಆಚೆ ಇದ್ದಾರೆ. ಆಲ್ಮೋಸ್ಟ್ ರೆಡಿ ಆಗಿದ್ದಾರೆ ಅನಿಸುತ್ತೆ. ಅಲ್ಲಿ ಗೊತ್ತಿಲ್ಲ ರೆಡಿ ಆಗಿದೆಯೋ ಇಲ್ವೋ. ಒಂದ್ಸತಿ ಹುಡುಗರು ಓಕೆ ಅಂತ ಹೇಳಿದ್ಮೇಲೆ ಹೋಗೋಣ.
ಏನಂದ್ರೆ ನಾವು ಫೈರ್ ಕ್ಯಾಂಪಿಗೆ ಹೋಗ್ಬೇಕು ಅಂತ ಎಲ್ಲರೂ ರೆಡಿ ಆಗಿದ್ವಿ, ಓಕೆನಾ? ಆದ್ರೆ ಒಂದು ಡೌಟ್ ಇತ್ತು, ಏನಕ್ಕೆ ಫೈರ್ ಕ್ಯಾಂಪಿಗೆ ಇಷ್ಟೊಂದು ರೆಡಿ ಆಗ್ತಾ ಇದೀವಿ ಅಂತ. ಬಟ್ ಗೊತ್ತಿರ್ಲಿಲ್ಲ. ಅಲ್ಲಿ ನೋಡಿದ್ರೆ ಎಲ್ಲರೂ ಸೇರಿ ಸರ್ಪ್ರೈಸಿಂಗ್ ಆಗಿ ನನಗೆ ಬ್ರೈಡ್ ಟು ಬಿ ಪಾರ್ಟಿನ ಅರೇಂಜ್ ಮಾಡಿದ್ರು. ನಂಗೆ ನಿಜವಾಗ್ಲೂ ಗೊತ್ತೇ ಇರ್ಲಿಲ್ಲ. ಸೀರಿಯಸ್ಲಿ ಸಖತ್ ಸರ್ಪ್ರೈಸಿಂಗ್ ಆಗಿತ್ತು, ತುಂಬಾ ಖುಷಿ ಆಯ್ತು. ಸೊ ನೀವೇ ನೋಡಿ.
ಮತ್ತೆ ಹಿಂಗೆಲ್ಲ
Close that door also.
Thank you so much.
Desi, Desi.
ಹೇಳು Bhoomika.
Close door.
Bhoomika.
Congratulations.
Bhoomika, surprise Bhoomika.
ಅಂದ್ರೆ ಸಂಜೆಯಿಂದ ನಂಗೆ ಬಂದು ಬಂದು ಕನೆಕ್ಷನ್ ಸಿಗ್ತಾ ಇರ್ಲಿಲ್ಲ, ಏನು ಮಾಡ್ತಿದ್ದಾರೆ ಇವರು ಅಂತ.
ಆಯ್ತು. 6. Okay. Fine. Yes.
So surprising ಆಗಿ ನನಗೆ ಬ್ರೈಡ್ ಟು ಬಿ ಪಾರ್ಟಿ ಕೊಟ್ಟಿದ್ದಕ್ಕೆ thank you so much ಎಲ್ಲರಿಗೂ. ನನಗಂತೂ ತುಂಬ ಖುಷಿ ಆಯಿತು, ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಆ ಥರ ಅರೇಂಜ್ ಮಾಡಿರ್ತಾರೆ ಅಂತ. ಸೊ ಬ್ರೈಡ್ ಟು ಬಿ party ಎಲ್ಲ ಆದಮೇಲೆ ನಾವು ಕೆಳಗಡೆ ಕ್ಯಾಂಪ್ ಫೈರ್ಗೆ ಅಂತ ಹೋದ್ವಿ. ಸೊ ಫೈರ್ ಕ್ಯಾಂಪಲ್ಲೂ ಅಷ್ಟೇ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ಸಾಂಗ್ಸ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ವಿ. ನನ್ನ ಲಾಸ್ಟ್ ಬ್ಯಾಚುಲರ್ ಟ್ರಿಪ್ ಆಗಿತ್ತು ಇದು. So I enjoyed the fullest, ಸಖತ್ತಾಗಿತ್ತು. So ಇಷ್ಟೇ ಇವತ್ತಿನ ವ್ಲಾಗ್. ನಾವಿವತ್ತು ಎಲ್ಲೆಲ್ಲಿ ಹೋದ್ವಿ ಅಂತ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ಡೇ ಅಂದರೆ ಸಂಡೇ ನಾವೆಲ್ಲೆಲ್ಲಿ ಹೋಗ್ತೀವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಇದರಲ್ಲಿರೋ ಕಂಟೆಂಟ್ ಯಾವುದಾದ್ರೂ ನಿಮಗೆ ಯೂಸ್ ಆಯಿತು ಅಂತ ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Love you all. Take care. Bye.